ಸ್ನೇಹಿತರೆ, ಇಂದು ಬುಧವಾರ ಅಷ್ಟಮಿ ತಿಥಿ ಇದೆ. ಈ ದಿನ ಒಂದು ರೂ ನಾಣ್ಯದಿಂದ ರಾತ್ರಿ ಮಲಗುವ ಮುನ್ನ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಈ ಒಂದು ಪರಿಹಾರವನ್ನು ನೀವು ಹನ್ನೊಂದು ದಿನಗಳ ಕಾಲ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ನಿಮ್ಮ ಸಕಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುವಂಥ ಯೋಗಕಾರಕವಾದಂಥ ಒಂದು ಅದ್ಭುತವಾದಂಥ ತಂತ್ರ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಅದ್ಭುತ ಪರಿಹಾರವನ್ನು ಈ ದಿನ ನೀವು ರಾತ್ರಿ ಮಲಗುವ ಮುನ್ನ ಮಾಡ್ಕೊಂಡು ನೋಡಿ. ಈ ಒಂದು ರೂ ನಾಣ್ಯದಿಂದ ಈ ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ನಿಮಗೆ ಲಕ್ಷ್ಮಿ ಅನುಗ್ರಹವಾಗತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಹನ್ನೊಂದು ದಿನಗಳ ಕಾಲ ತಪ್ಪದೇ ನೀವು ಮಾಡ್ಕೊಳ್ಬೇಕು. ಇವತ್ತು ಒಂದು ಒಳ್ಳೆ ತಿಥಿ, ಅಷ್ಟಮಿ ತಿಥಿ ಇದೆ. ಈ ದಿನ ಯಾವುದೇ ರೀತಿಯ ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತ ಫಲಿಸುತ್ತೆ. ಬುಧವಾರದ ದಿನ ಇದನ್ನು ಪ್ರಾರಂಭಿಸಬೇಕು. ಬುಧನ ಒಂದು ಅನುಗ್ರಹದಿಂದ ಇದನ್ನು ಪ್ರಾರಂಭಿಸಿದ್ರಿ ಅಂದರೆ ಹನ್ನೊಂದು ದಿನಗಳ ಕಾಲ ಇದನ್ನು ಮಾಡ್ಕೊಂಡ್ರಿ ಅಂದರೆ ಅದರ ನಂತರವಾಗಿ ನಿಮಗೆ ಹಣಕಾಸಿನಲ್ಲಿ ವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ. ಅನಾವಶ್ಯಕವಾಗಿ ಖರ್ಚಾಗುವಂಥದ್ದು, ಹಣ ಒಂದು ಬರಬೇಕಾಗಿರೋ ಹಣ ಬರ್ತಾ ಇಲ್ಲ, ಕಷ್ಟಗಳಾಗ್ತಾ ಇದೆ, ಸಾಲಗಳಾಗ್ತಾ ಇದೆ, ನೆಮ್ಮದಿ ಇಲ್ಲ, ಬಾಡಿಗೆ ಮನೆಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದೀವಿ, ವ್ಯಾಪಾರ ವಹಿವಾಟಲ್ಲೂ ಕೂಡ ಲಾಭ ಇಲ್ಲ, ಕೆಲಸ ಕೆಲವರು ಕೆಲಸ ಕಳ್ಕೊಂಡು ಗೋಳಾಡ್ತಾ ಇರ್ತಾರೆ. ಯಾಕಂದರೆ ಕೆಲಸ ಇರೋದಿಲ್ಲ ಕೈಯೋದಿ ಕೈಯಲ್ಲಿ ಯಾವುದೇ ಕೆಲಸ ಹುಡುಕಿದ್ರು ಕೂಡ ಸಿಗ್ತಾ ಇರಲ್ಲ. ಚೆನ್ನಾಗಿ ಓದಿದ್ದೀನಿ, ನನಗೆ ಯಾಕೋ ಕೆಲಸ ಸಿಗ್ತಾ ಇಲ್ಲ, ನನಗೆ ನೆಮ್ಮದಿ ಇಲ್ಲ, ನನ್ನ ಕಾಲ ಮೇಲೆ ನಾನು ಕಾಲು ಹಾಕಿ ನಿಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ನನಗೆ ಇಲ್ಲ, ಕಷ್ಟಗಳೇ ಆಗ್ತಾ ಇದೆ, ಹೇಗಪ್ಪ ಈ ಕಷ್ಟಗಳಿಂದ ಹೊರಬರೋದು, ಯಾವಾಗಪ್ಪ ನಮ್ಮ ಜೀವನ ಸರಿದಾರಿಗೆ ಬರುವಂಥದ್ದು, ಈ ಸಾಲ ಬಾಧೆಗಳನ್ನು ಯಾವತ್ತಪ್ಪ ನಿವಾರಣೆ ಮಾಡ್ಕೊಳ್ಳೋದು, ಹೇಗಪ್ಪ ನಮ್ಮ ಜೀವನ ಸುಧಾರಿಸ್ಕೊಳ್ಳೋದು ಅಂತ ಸಾಕಷ್ಟು ಜನರು ಯೋಚಿಸ್ತಾ ಇರ್ತೀರ. ಯಾಕಂದರೆ ಪ್ರತಿ ಮನುಷ್ಯನಿಗೂ ಹಣ ಅನ್ನೋದು ಅವಶ್ಯಕತೆ. ಪ್ರತಿಯೊಂದು ವಸ್ತುವನ್ನ ನಾವು ಕೊಂಡ್ಕೊಳ್ಬೇಕು, ಜೀವಿಸ್ಬೇಕು ಈ ಒಂದು ಭೂಮಿ ಮೇಲೆ ಅಂದರೆ ಹಣ ಬಹಳ ಮುಖ್ಯವಾಗುತ್ತೆ. ಇಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲುತ್ತಲ್ಲ, ಹಣಕ್ಕೆ ದಾರಿದ್ರ್ಯ ಬಂದಿದೆ, ಊಟಕ್ಕೂ ಕೂಡ ಸಮಸ್ಯೆ ಆಗ್ತಿದೆ ಅಂತ ಎಷ್ಟೋ ಜನ ಚಿಂತಿಸ್ ಚಿಂತಿಸ್ತಾ ಇರ್ತೀರ. ಕೆಲವೊಂದಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ. ಏನಪ್ಪ ಆಗ್ಬಿಡುತ್ತೆ ಈ ಒಂದು ರೂಪಾಯಿ ನಾಣ್ಯದಿಂದ ಮಾಡ್ಕೊಂಡ್ರೆ ಅಂತ ಯೋಚಿಸ್ತಾ ಇರ್ತೀರ. ಖಂಡಿತ ಈ ಒಂದು ರೂಪಾಯಿ ನಾಣ್ಯದಿಂದ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಆ ಒಂದು ಪರಿಹಾರ ನಿಮಗೆ ಅತೀವವಾಗಿ ಸಿದ್ಧಿಸುತ್ತೆ. ಯಾಕಂದರೆ ಒಂದು ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು, ಸೂರ್ಯಕಾರಕ. ಹಾಗಾಗಿ ಈ ಒಂದನ್ನ ಒಂದು ರೂಪಾಯಿಂದ ನೀವು ಶುರು ಮಾಡ್ಕೊಳ್ಬೋದು, ಐದು ರೂಪಾಯಿಂದ ಮಾಡ್ಕೊಳ್ಬೋದು, ಎರಡು ರೂಪಾಯಿಂದನೂ ಮಾಡ್ಕೊಳ್ಬೋದು. ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ರಾತ್ರಿ ಮಲಗುವ ಮುನ್ನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಇನ್ನೇನು ಎಲ್ಲ ಕೆಲಸಗಳನ್ನು ಮುಗಿಸಿ ಮಲಗ್ತಾ ಇದ್ದೀನಿ ಅನ್ನುವಂಥ ಸಂದರ್ಭದಲ್ಲಿ ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಶುದ್ಧವಾದಂಥ ನೀರು, ನೀರು ಧನಾಕರ್ಷಣೆಯನ್ನು ಮಾಡುತ್ತೆ. ಯಾವಾಗಲೂ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ನೀರನ್ನು ಜಾಸ್ತಿ ಖರ್ಚು ಮಾಡಬೇಡ, ನೀರನ್ನು ವ್ಯಯ ಮಾಡಬೇಡ, ಮನೆಯಲ್ಲಿ ಹಣ ನಿಲ್ಲೋದಿಲ್ಲ, ಹಣ ನಷ್ಟ ಆಗುತ್ತೆ. ನಲ್ಲಿ ಟ್ಯಾಪ್ಗಳಲ್ಲಿ ಸೋರಬಾರ್ದು ನೀರು. ನೀರು ತೊಟ್ಟಿಕ್ಕಿದಷ್ಟು ಧನ ಮನೆಯಲ್ಲಿ ನಿಲ್ಲೋದಿಲ್ಲ, ಲಕ್ಷ್ಮಿ ಅನುಗ್ರಹ ಇರೋದಿಲ್ಲ. ಯಾಕಂದ್ರೆ ನೀರನ್ನ ಲಕ್ಷ್ಮಿಗೆ ನಾವು ಹೋಲಿಸ್ತೀವಿ. ಹಾಗಾಗಿ ಈ ನೀರು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಈ ಒಂದು ತಂತ್ರದಲ್ಲಿ. ಈ ನೀರನ್ನ ಒಂದು ಲೋಟ, ಪರಿಶುದ್ಧವಾದಂಥ ಲೋಟ, ಗಾಜಿನ ಲೋಟ ಅಥವಾ ಯಾವುದಾದ್ರೂ ತಾಮ್ರದ ಲೋಟ ಇದ್ರೆ ತೆಗೆದುಕೊಳ್ಳಿ, ಸ್ಟೀಲ್ ಲೋಟದಲ್ಲಿ ಬೇಡ. ಗಾಜಿನ ಲೋಟ ಅಥವಾ ತಾಮ್ರದ ಲೋಟ ತೆಗೆದುಕೊಳ್ಬೋದು. ತಾಮ್ರದ ಆಕರ್ಷಣೆಯನ್ನು ಮಾಡುವಂಥ ಶಕ್ತಿ ತಾಮ್ರಕ್ಕಿದೆ, ಹಾಗಾಗಿ ತೆಗೆದುಕೊಳ್ಬೋದು. ಗಾಜು ಕೂಡ ನೀವು ತೆಗೆದುಕೊಳ್ಬೋದು. ಗಾಜು ಅನ್ನೋದು ರಾಹುಕಾರಕ. ಹಾಗಾಗಿ ಈ ಗಾಜಿನ ಲೋಟದಲ್ಲಿ ಒಂದು ಲೋಟ ನೀರನ್ನು ತೆಗೆದುಕೊಂಡು ಒಂದು ರು ನಾಣ್ಯವನ್ನು ತೆಗೆದುಕೊಳ್ಳಿ. ಅನಂತರವಾಗಿ ಆ ಒಂದು ರು ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಭಕ್ತಿ ಶ್ರದ್ಧೆಯಿಂದ ನಿಮ್ಮ ಸಂಕಲ್ಪ ಏನಾಗಬೇಕು, ನನಗೆ ಕೆಲಸ ಆಗಬೇಕು, ನನಗೆ ಹಣಕಾಸಿನ ಸಮಸ್ಯೆ ಇದೆ, ಸರಿಯಾಗಿ ಸ್ಯಾಲ್ರಿ ಆಗ್ತಾ ಇಲ್ಲ ಅನ್ನೋರು ಸರಿಯಾಗಿ ಸ್ಯಾಲ್ರಿ ಆಗ್ತಾ ಇಲ್ಲ, ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ವ್ಯಾಪಾರ ವಹಿವಾಟುಗಳು ಸರಿಯಾಗಿ ನಡೀತಾ ಇಲ್ಲ, ಒಂದು ಒಳ್ಳೆ ಪ್ರಮೋಷನ್ ಆಗಲಿಲ್ಲ, ವೃತ್ತಿ ಜೀವನದಲ್ಲಿ ಕಷ್ಟಗಳಾಗ್ತಾ ಇದೆ, ಹೇಗೆ ಇದೆಲ್ಲ ಸಮಸ್ಯೆಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನನ್ನ ಸಮಸ್ಯೆಗಳು ನಿರ್ಮೂಲವಾಗಲಿ, ಧನ ಪ್ರಾಪ್ತಿಯಾಗಲಿ, ಲಕ್ಷ್ಮಿಯ ಅನುಗ್ರಹವಾಗಲಿ, ಧನವ್ಯಯ ಅನಾವಶ್ಯಕವಾಗಿ ಆಗ್ತಾ ಇದೆ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಏನು ನಿಮ್ಮ ಸಮಸ್ಯೆಗಳಿರುತ್ತೆ ಆ ಒಂದು ರು ನಾಣ್ಯವನ್ನು ಇಟ್ಕೊಂಡು ನೀವು ಕೈಯಲ್ಲಿ ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ಆ ಗಾಜಿನ ಲೋಟದೊಳಗಡೆ ಹಾಕಿ ನಿಮ್ಮ ಕೈಯನ್ನು ಒಂದು ನಿಮಿಷಗಳ ಕಾಲ ಆ ಗಾಜಿನ ಲೋಟದ ಮೇಲೆ ಮುಚ್ಚಿ ಭಕ್ತಿಯಿಂದ ನೀವು ನನ್ನ ಸಮಸ್ಯೆಗಳು ನಿರ್ಮೂಲವಾಗಲಿ, ಈ ಪರಿಹಾರ ಸಿದ್ಧಿಸ್ಲಿ ಅಂತ ಹೇಳಿ. ಈ ಪರಿಹಾರ ಸಿದ್ಧಿಸ್ಲಿ, ಈ ಪರಿಹಾರ ಸಿದ್ಧಿಸ್ಲಿ, ನನ್ನ ಕೋರಿಕೆಗಳು ಈಡೇರಲಿ, ನನ್ನ ಕೋರಿಕೆಗಳು ಈಡೇರಲಿ ಅಂತ ಒಂದು ಎರಡು ಮೂರು ಬಾರಿ ನೀವು ಹೇಳ್ಕೊಳ್ಬೇಕು. ಅನಂತರವಾಗಿ ಈ ಗಾಜಿನ ಲೋಟವನ್ನ ನಿಮ್ಮ ತಲೆಯ ಮೇಲೆ, ಕಾಲ್ ಕೆಳಗಡೆ ಯಾವುದೇ ಕಾರಣಕ್ಕೂ ಇಡಬೇಡಿ, ಕೈಗೆ ಸಿಕ್ಕಿ ಒಡೆದೋಗೋ ಥರ ಇಡಬೇಡಿ. ಮಂಚದ ಮೇಲೆ ನೀವು ಇಟ್ಕೊಂತೀರ, ಮಂಚದ ಮೇಲೆ ಮಲ್ಕೋತೀರಾ ಅಂದರೆ ಮಂಚದ ಕೆಳಗಡೆ ನೀವು ತಲೆ ಕಡೆ ಇಡಿ, ಕಾಲ್ ಕಡೆ ಇಡಬೇಡಿ. ಅಥವಾ ಹಾಗೆ ಹಾಸಿಗೆ ಹಾಕ್ಕೊಂಡು ಮಲ್ಕೋತೀರಾ ಅಂದರೆ ಸ್ವಲ್ಪ ತಲೆ ಕಡೆನೆ ಸ್ವಲ್ಪ ದೂರಕ್ಕೆ ಕೈ ತಾಗದೆ ಇರೋ ಥರ ಇಟ್ಕೊಳ್ಳಿ. ಈ ರೀತಿ ನೀವು ಈ ಗಾಜಿನ ಲೋಟದಲ್ಲಿ ನೀರನ್ನು ಹಾಕಿ ಒಂದು ನಾಣ್ಯವನ್ನು ಹಾಕಿ ಇಟ್ಕೊಳ್ಬೇಕಾಗತ್ತೆ. ಅನಂತರವಾಗಿ ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡಬೇಕಾಗಿರುವಂಥದ್ದು, ಈ ಒಂದು ರು ನಾಣ್ಯವನ್ನು ತೆಗೆದು ಎಲ್ಲಾದರೂ ಒಂದು ಕಡೆ ನೀವು ಇಟ್ಬಿಡಿ. ಈಶಾನ್ಯ ಮೂಲೆಯಲ್ಲಿ ಇಡ್ತೀನಿ ಅಂದರೆ ಯಾವುದಾದ್ರೂ ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ಳಿ, ಅಥವಾ ಒಂದು ಪರ್ಸಲ್ಲಿ ಹಾಕಿ ಇಟ್ಕೊಳ್ಳಿ, ಎಲ್ಲಾದರೂ ಒಂದು ಕಡೆ ಇಟ್ಕೊಳ್ಳಿ. ಹನ್ನೊಂದು ದಿನಗಳ ಕಾಲ ನೀವು ಇದೇ ಥರ ಮಾಡಬೇಕು. ಈ ನೀರನ್ನು ತೆಗೆದುಕೊಂಡೋಗಿ ಹಸಿರು ಗಿಡಕ್ಕೆ ಹಾಕಬೇಕು.
ಪ್ರತಿದಿನ ಹೊಸ ನೀರನ್ನ ತೆಗೆದುಕೊಳ್ಳಿ, ಪ್ರತಿದಿನ ಹೊಸ ಕಾಯಿನನ್ನು ತೆಗೆದುಕೊಳ್ಳಿ, ಅದೇ ಕಾಯಿನನ್ನು ಬಳಸಬೇಡಿ. ಪ್ರತಿದಿನ ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ತಾ ಬನ್ನಿ. ಹನ್ನೊಂದು ದಿನಗಳು ತಪ್ಪದೇ ಮಾಡಿಕೊಳ್ಬೇಕು. ಮಧ್ಯದಲ್ಲಿ ಪೀರಿಯಡ್ಸ್ ಇತ್ತು, ಅದಿತ್ತು ಇದಿತ್ತು ಅಂತ ಇದ್ದರೆ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಬುಧವಾರದಿಂದ ಶುರು ಮಾಡ್ಕೊಳ್ಳಿ. ಖಂಡಿತ ಈ ಬುಧವಾರದಿಂದ ನೀವು ಮಾಡ್ಕೊಂಡ್ರಿ ಅಂದರೆ ಹನ್ನೊಂದು ದಿನಗಳ ಕಾಲ ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತ ನಿಮ್ಮ ಒಂದು ಸಂಕಲ್ಪ ದೇವರಿಗೆ ಮುಟ್ಟುತ್ತೆ, ಲಕ್ಷ್ಮಿಯ ಅನುಗ್ರಹವಾಗತ್ತೆ, ಅದ್ಭುತವಾಗಿ ಜೀವನ ಬದಲಾಗುತ್ತೆ. ಹನ್ನೊಂದು ದಿನದ ನಂತರ ನೀವು ಕೇಳ್ಕೊಂಡಂತಹ ಒಂದು ಕೋರಿಕೆಗಳು ಈಡೇರುತ್ತೆ. ಹನ್ನೊಂದು ದಿನದ ಒಳಗಡೆನೆ ಈಡೇರ್ಬೋದು, ಹನ್ನೊಂದು ದಿನದ ನಂತರ ಕೂಡ ಈಡೇರ್ಬೋದು. ಧನವೃದ್ಧಿ ಆಗ್ತಾ ಹೋಗುತ್ತೆ, ವ್ಯಾಪಾರ ವಹಿವಾಟು ಲಾಭದಾಯಕವಾಗುತ್ತೆ, ವೃತ್ತಿ ಜೀವನ ಪ್ರಗತಿಯಲ್ಲಿರುತ್ತೆ, ಕೆಲಸ ಸಿಕ್ಕಿಲ್ಲ ಅಂದರೆ ಕೆಲಸ ಸಿಗುತ್ತೆ, ಏನೋ ಒಂದು ಒಳ್ಳೆ ಪಾಸಿಟಿವಿಟಿನೇ ನಡೀತಾ ಹೋಗುತ್ತೆ. ಈ ರೀತಿ ಹನ್ನೊಂದು ದಿನಗಳ ಕಾಲ ಹೀಗೆ ಮಾಡ್ಕೊತ ಬನ್ನಿ. ಪ್ರತಿದಿನ ಹೊಸ ನೀರು ತೆಗೆದುಕೊಳ್ಳಿ, ಆ ನೀರನ್ನು ಉಪಯೋಗಿಸಿದ ನಂತರ ತೆಗೆದುಕೊಂಡೋಗಿ ಚೆಲ್ಲಿ, ಅಂದರೆ ಮರುದಿನ ಬೆಳಗ್ಗೆ ತೆಗೆದುಕೊಂಡೋಗಿ ಹಸಿರು ಗಿಡಕ್ಕೆ ಚೆಲ್ಲಿ. ಕಾಲು ತೊಳ್ಕೊಳ್ಳೋಕ್ಕೆ, ಕೈ ತೊಳ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಆ ನೀರನ್ನು ಉಪಯೋಗಿಸ್ಬೇಡಿ, ಹಸಿರು ಗಿಡಕ್ಕೆ ಚೆಲ್ಲಿ. ಆ ಗಿಡದ ಅನುಗ್ರಹ ಕೂಡ ಸಿಗುತ್ತೆ, ಪ್ರಕೃತಿ ಮಾತೆಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ, ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ. ಹನ್ನೊಂದು ದಿನಗಳಾದ ನಂತರ ಈ ಹನ್ನೊಂದು ರು ನಾಣ್ಯ ಜೊತೆಗೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ದುಡ್ಡನ್ನ ಸೇರಿಸಿ ಯಾರೋ ಬಡಬಗರಿಗೆ, ನಿರ್ಗತಿಕರಿಗೆ ನೀವು ಹಣವನ್ನ ಕೊಡ್ಬೋದು. ಅಥವಾ ಹನ್ನೊಂದು ರೂವನ್ನ ತೆಗೆದುಕೊಂಡು ಹೋಗಿ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ಲಕ್ಷ್ಮಿ ಅನುಗ್ರಹಕ್ಕಾಗಿ, ವೆಂಕಟೇಶ್ವರನ ಅನುಗ್ರಹಕ್ಕಾಗಿ ಕೇಳಿಕೊಂಡು ಆ ಉಂಡಿಯಲ್ಲಿ ನೀವು ಕಾಣಿಕೆಯನ್ನ ಹಾಕಿ ಕೂಡ ಬರ್ಬೋದು. ಈ ರೀತಿ ನೀವು ನಿಮ್ಮ ಒಂದು ಪರಿಹಾರವನ್ನ ಹನ್ನೊಂದು ದಿನಗಳ ಕಾಲ ಮಾಡ್ಕೊಳ್ಬೇಕು ಸ್ನೇಹಿತರೆ. ಖಂಡಿತ ಈ ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿರ್ಮೂಲವಾಗತ್ತೆ, ಅದೃಷ್ಟ ಒಲಿದು ಬರುತ್ತೆ, ವೃದ್ಧಿ ಆಗತ್ತೆ, ಜೀವನದಲ್ಲಿ ಎಲ್ಲವೂ ಕೂಡ ಏಳಿಗೆ ಆಗ್ತಾ ಹೋಗುತ್ತೆ. ಖಂಡಿತವಾಗಿ ಈ ಪರಿಹಾರ ಸಿದ್ಧಿಸುತ್ತೆ. ಈ ಪರಿಹಾರವನ್ನ ಮಾಡಿಕೊಂಡು ಸಕಲ ಸಂಕಷ್ಟಗಳನ್ನ ನಿರ್ಮೂಲ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.